ನಾನು ಭಾರತೀಯ ಜನತಾ ಪಾರ್ಟಿಯ ವಾರ್ಡ್ ಅಧ್ಯಕ್ಷನಿಂದ ಹಿಡಿದು ಮೈಸೂರು ನಗರದ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸಿ, ರಾಜ್ಯದ ಜವಾಬ್ದಾರಿ ನಿರ್ವಹಿಸಿ, BJP ಸರ್ಕಾರ ಇದ್ದಂಥ ಸಂದರ್ಭ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಖಾದಿ ಮತ್ತು ಗ್ರಾಮೀಣಾಭಿವೃದ್ಧಿ ಮಂಡಳಿಯ ರಾಜ್ಯದ ನಿರ್ದೇಶಕನಾಗಿ 1.5 ವರ್ಷ ಕೆಲಸ ಮಾಡಿದ್ದೆ. ಕಳೆದ 8 ತಿಂಗಳಿಂದ ಏನು ನಮ್ಮ ಸಂಘಟನೆ, ದಲಿತ ಸಂಘಟನೆಗಳು ಮೈಸೂರಿನಲ್ಲಿ ಮಹಿಷಾ ದಸರಾವನ್ನು ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಸದರಾದಂಥ ಪ್ರತಾಪ್ ಸಿಂಹರವರು ಹಾಗೂ ಮೈಸೂರು ನಗರದ ಅಂದಿನ ಅಧ್ಯಕ್ಷರಾದ ಶ್ರೀವತ್ಸರವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಮ್ಮ ಜನಾಂಗದ ಪ್ರಮುಖರಿಗೆ ಹಾಗೂ ಜನಾಂಗಕ್ಕೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಂಘಟನೆ ಮುಖಂಡರುಗಳು, ನಮ್ಮ ಜನಾಂಗದ ಹಿರಿಯರು ನಮ್ಮ ಹತ್ರ ಮಾತಾಡಿದ್ರು, ನೀವೆಲ್ಲ BJPಲಿದ್ದೀರಿ, ನಮ್ಮ ಜನಾಂಗಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ವಿರೋಧ ಮಾಡ್ತಾರೆ, ನಿಮ್ಮೆಲ್ಲ ಅನಿಸಿಕೆ ಏನು ಅಂತ ಕೇಳಿದಾಗ ನಾವೆಲ್ಲ ಜನಾಂಗದ ಪರ ನಿಂತ್ಕೊಳ್ಳಬೇಕಾಯ್ತು. ಯಾಕಂದರೆ ನಮಗೆ ಇವತ್ತು ಜನಾಂಗನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ನಮಗೆ ಮುಖ್ಯ. ಅದನ್ನು ಆ ಮಹಿಷಾ ದಸರಾವನ್ನು ವಿರೋಧ ಮಾಡಿದಂಥವರ ಇದನ್ನು ಖಂಡಿಸಿ ನಾವು ಪತ್ರಿಕಾ ಭವನದಲ್ಲಿ ನಮ್ಮ BJP ನಾಯಕರು 7-8 ಜನ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಅದರಲ್ಲಿ ನಾನು ಮೇಯ್ನು. ಅದಾದ ನಂತರ ನಾವು ಏನು ಪತ್ರಿಕಾಗೋಷ್ಠಿನ BJPಯನ್ನು ವಿರೋಧ ಮಾಡಿರಲಿಲ್ಲ. ಆದರೆ ಪ್ರತಾಪ್ ಸಿಂಹರವರ ಹೇಳಿಕೆ ಹಾಗೂ ಶ್ರೀವತ್ಸರವರ ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಅದಾದ ನಂತರ ನನ್ನನ್ನು ಶ್ರೀವತ್ಸ ಅವರು, ಪ್ರತಾಪ್ ಸಿಂಹ ಅವರು ಎಲ್ಲ ಕಡೆ ಮಾತಾಡಿದರು. ನರಸಿಂಹಮೂರ್ತಿ ದಲಿತರ ಪರವಾಗಿದ್ದಾರೆ, ಜನಾಂಗದ ಪರ, ಆದರೆ ಪಕ್ಷದ ಪರ ಯಾವತ್ತೂ ಮಾತಾಡಲ್ಲ ಏನೋ ಅದರ ಸುಮಾರು ಮಾತುಗಳು ಬಂದಿದ್ದವು. ನಾನು ಸಕ್ರಿಯವಾಗಿ ಪಾರ್ಟಿಲಿ ದುಡಿದ್ವಿ. ಆದ್ರೂ ಈ ಬಾರಿ ನೂತನವಾಗಿ ನಗರ ಅಧ್ಯಕ್ಷರಾದ ನಾಗೇಂದ್ರ ಅವರು ಏನು ಚಾರ್ಜ್ ತಗೊಂಡ್ರು ಅಧ್ಯಕ್ಷರಾಗಿ, ಅದಾದ ನಂತರ ದಲಿತರಿಗೆ ಮೈಸೂರು ನಗರದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಯಾವುದೇ ಥರ ಸ್ಥಾನಮಾನ ಕೊಟ್ಟಿಲ್ಲ. ಗ್ರಾಮಾಂತರದಲ್ಲಿ ಒಂದು ಸ್ಥಾನ ಹಳೆ ಜನರಲ್ ಸೆಕ್ರೆಟರಿ ಕೊಟ್ಟಿದ್ದಾರೆ. ಮೈಸೂರು ನಗರ ಜಿಲ್ಲೆಯಲ್ಲಿ ಒಬ್ರಿಗೂ ಜನರಲ್ ಸೆಕ್ರೆಟರಿ ಕೊಟ್ಟಿಲ್ಲ. ಕ್ಷೇತ್ರದ 4 ಕ್ಷೇತ್ರದಲ್ಲಿ ಒಬ್ಬ ದಲಿತರಿಗೆ ಅಧ್ಯಕ್ಷರು ಮಾಡಲಿಲ್ಲ. ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೇಳಿದೆ, SC ಮೋರ್ಚಾಗಿ ಹಾಗೂ ನಗರ ಪ್ರಧಾನ ಕಾರ್ಯದರ್ಶಿ ಕೇಳಿದ್ದೆ. ಆದರೆ ಅವರು ನಾವು ದಲಿತರಿಗೆ ಕೊಡಬೇಕು ಎಂದು ಬರೆದಿದ್ದೀವ ಅಂತ ನಾಗೇಂದ್ರ ಉದ್ದಟತನದ ಮಾತನಾಡಿದರು. ನಮ್ಮ ವಿಭಾಗ ಪ್ರಭಾರಿ ಮೈವೀರಶಂಕರು, ಶ್ರೀವತ್ಸರವರು ಭಾಳ ತುಚ್ಛವಾಗಿ ಮಾತಾಡಿದ್ದಾರೆ. ಅದನ್ನು ನಾವು ಒಬ್ಬ ದಲಿತ ಮುಖಂಡನಾಗಿ ಈ ಜನಾಂಗದ ಪರವಾಗಿ ಕೆಲಸ ಮಾಡುವಾಗ ನಾವು ಇದನ್ನು ಕೇಳೋದು ಸರಿ ಇಲ್ಲ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಅದಾದ ನಂತರ ನಾವು ಮುಂದಿನ ನಡೆ ಈ ರಾಷ್ಟ್ರದಲ್ಲಿ, ದೇಶದಲ್ಲಿ ಏನು 10 ವರ್ಷ ಅಧಿಕಾರ ಮಾಡಿದಂಥ ನರೇಂದ್ರ ಮೋದಿ ಶ್ರೀಮಂತರ ಪರವಾಗಿ ಅದಾನಿ ಮತ್ತು ಅವರ ಕುಟುಂಬವನ್ನು ರಕ್ಷಣೆ ಮಾಡಿದ ವಿನಃ ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ದಲಿತರು ಹಾಗೂ ಶೋಷಿತ ವರ್ಗದ ಅಭಿವೃದ್ಧಿಗೆ ಯಾವುದೇ ಚಿಂತನೆಗಳನ್ನು ಮಾಡಲಿಲ್ಲ. ಅವರಿಗೆ ಕೆಳಮಟ್ಟದ ಹಿಂದುಳಿದ ವರ್ಗಗಳ ಬದುಕನ್ನು ಕಟ್ಟುವಂಥ ಕೆಲಸವನ್ನು ಮಾಡಲಿಲ್ಲ. ಅವರ ಕೆಲಸವನ್ನು ಮಾಡಿದರೆ ಇವತ್ತು ಎಲ್ಲ ದಲಿತ ಸಮುದಾಯ ನರೇಂದ್ರ ಮೋದಿಯವರ ಕೈ ಹಿಡಿತಿದ್ರು. ಅಂಥ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಂತ ಏನು ಅನಂತಕುಮಾರ್ ಹೆಗಡೆ ಅವರು ಈ ಹಿಂದೆ ಹೇಳಿದರು, ಅದಾದ ನಂತರ ಮೊನ್ನೆಯೂ ಹೇಳಿದರು. ಮೊದಲನೇದಾಗಿ ಮಧುಸೂದನ್ ಅವರು ಒಂದು ಬಾರಿ ಅದರ ಬಗ್ಗೆ ಮಾತಾಡಿದರು. ಆಗಲೂ ಸಹ BJPಯವ್ರು ನಾವು ಕೇಳ್ಕೊಂಡು ಹೋಗಿ ಕೇಳ್ಕೊಂಡ್ವಿ, ಇವ್ರನ್ನ ಸಸ್ಪೆಂಡ್ ಮಾಡಿ ಅಂತ ಕೇಳಿದಾಗ ಅವ್ರನ್ನೂ ಅದ್ರ ಬಗ್ಗೆಯೂ ಮಾತಾಡಲಿಲ್ಲ. ಈ ಥರ ದಲಿತ ವಿರೋಧಿ ನೀತಿಯನ್ನು ಹೆಚ್ಚಾಗಿ ಮಾಡುವಂಥ ಪಕ್ಷದಲ್ಲ ವಿರೋಧ ಬೇಡ. ಯಾಕೆಂದರೆ ನಮ್ಮ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳು ಬಹಳ ಯೋಚನೆ ಮಾಡ್ತಾಯಿದ್ದಾರೆ, BJPಗೆ ಮತ ಹಾಕಬೇಕು ಬೇಡವಂತ. ಅಂಥ ಸಂದರ್ಭದಲ್ಲಿ ಆ ಪಾರ್ಟಿಲಿರೋದು ದುರದೃಷ್ಟಕರ ಅಂತ ಏನು ನಾವು ಭಾವಿಸಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು KPCC ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ ಅವರ ಜೊತೆ ಅವರ ಮಾರ್ಗದರ್ಶನದಲ್ಲಿ ಅವರ ಮುಂದಾಳತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದೇನೆ.